ಏನು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದ್ರಿ, ಏನಾಗಿತ್ತು?
ಕಂಪ್ಲೇಂಟ್ ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ನನ್ನ ತಂಗಿ ಕಾಣೆಯಾಗಿದ್ದು. ಅದು dharmasthala ಕ್ಕೆ ಹೋಗ್ತೇನೆ ಅಂತೇಳಿ ಹೋದವಳು ಬರಲಿಲ್ಲ, ವಾಪಸ್ ಬರಲಿಲ್ಲ.
ಹ್ಞೂ ಹ್ಞೂ
ಒಬ್ಬರು ಕರ್ಕೊಂಡು ಹೋಗಿದ್ದವ್ರು ಬಂದಿದ್ದಾರೆ ವಾಪಸ್ಸು, ಇವಳು ಬರಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕಂ ಕಂಪ್ಲೇಂಟ್ ಎಲ್ಲ ಮಾಡಿದ್ದೆ ನಾನು, ಪುಂಜಾಲಕಟ್ಟೆ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದೆ.
ಹ್ಞೂ
ಕಂಪ್ಲೇಂಟ್ ಮಾಡಿರುವ ನಾವು ಮಾಡಿರೋದು ದಾಖಲಾತಿ ಯಾವುದೂ ಇಲ್ಲ.
ಓಕೆ.
ಅದಕ್ಕೆ ಹಾಗೆ ಇನ್ನು ಮೂರ್ನಾಲ್ಕು ಸಲ ಮಾತಾಡಿ ಅದೇ ಅಲ್ಲಿಗೆ ಬಿಟ್ಟಿದ್ದೆ ನಾವು.
ಹ್ಞೂ ಯಾರ ಜೊತೆಗೆ ಹೋದ್ದು?
ಅದು ಆಗೋದಿಲ್ಲ ಅಂತೇಳಿ.
ಏನು ಫಂಕ್ಷನ್ ಅಂತೇಳಿ ಹೋದ್ದಾ ಏನು?
ಫಂಕ್ಷನ್ ಅಂತಲ್ಲ, ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಹೋದದ್ದು.
ಓಕೆ.
ಹ್ಞೂ, ಅದು ಇದು ನಮ್ಮ ಮನೆ ಹತ್ರದವರ ಜೊತೆನೇ ಹೋದದ್ದು.
ಯಾರ ಜೊತೆಗೆ? ಓಕೆ.
ಅವರ ಹೆಸರು ನಾನು ಅಲ್ಲಿ ಹೇಳಿದ್ದೇನೆ, ಅವರ ಹತ್ರ ಹೇಳಿದ್ದೇನೆ.
ಓಕೆ.
ನಾವು ಇದು ವಿಡಿಯೋದ ಮುಂದೆ ಹೇಳೋದಿಲ್ಲ.
ಅವ್ರೇನು ಹೇಳಿದರು ಬಂದು ಕೇಳಿದಾಗ?
ಅವರು ಯಾವುದು ಕಾರಣಕ್ಕೂ ಹೆಸರು ಹೇಳುವುದಿಲ್ಲ. ಅವರು
ಹಾಂ ಹಾಂ
ಎಲ್ಲಿಗೆ ಹೋಗಿದ್ದಾರೆ, ಏನಾಗಿದ್ದಾರೆ ಅಂತ ಅವರು ಯಾವ ಕಾರಣಕ್ಕೂ ಹೇಳಲಿಲ್ಲ ನಮ್ಮ ಹತ್ರ. ನಾವು ಅದರ ಬಗ್ಗೆ ತುಂಬ ಅವ್ರ ಹತ್ರ ಗಲಾಟೆ ಎಲ್ಲ ಮಾಡಿದ್ದೇವೆ,
ಹಾಂ ಹಾಂ. ನೀವು ಕಾಣೆಯಾದ ಬಗ್ಗೆ ದೂರು ಕೊಡಲಿಲ್ವಾ?
ಕೊಟ್ಟಿದ್ದೇವೆ.
ಎಲ್ಲಿ, ಯಾವಾಗ?
ಪುಂಜಾಲಕಟ್ಟೆ ಠಾಣೆಯಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ನಾವು ಕಂಪ್ಲೇಂಟ್ ದಾಖಲೆ ಮಾಡಿದ್ದೆವು.
ಹಾಂ. ಓಕೆ.
ಅದು ನಮಗೆ ಅವರು ಏನು ಇದು ಕೊಡಲಿಲ್ಲ, ದಾಖಲಾತಿ ಕೊಡಲಿಲ್ಲ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಂತ ಈಗ ನಮ್ಮ ಹತ್ರ ಪ್ರೂಫ್ ಇಲ್ಲ.
ಹಾಂ.
ಅದು ಅವರು ನಮಗೆ ಯಾವುದು ಕೊಡಲಿಲ್ಲ.
ಯಾವ ಸ್ಟೇಷನ್ ಅದು?
ಪುಂಜಾಲಕಟ್ಟೆ ಸ್ಟೇಷನ್.
ಏನು ಹೇಳ್ತಾರೆ ಅಲ್ಲಿಯ ಪೊಲೀಸರು ಕೇಳಿದರೆ?
ಯಾವಾಗ ಈಗೆಲ್ಲ ಈಗ ನಾವು ಕೇಳಲಿಕ್ಕೆ ಹೋಗಲಿಲ್ಲ, ಆಮೇಲೆ ನಾವು ಕೇಳಲಿಕ್ಕೆ ಹೋಗಲೇ ಇಲ್ಲ.
ಹಾಂ, ಈಗ ಆವಾಗ? ಹಾಂ. ಓಕೆ.
ಅಂದರೆ ಈಗ ಒಂದು ಇದು ತಂಡ ರಚನೆ ಮಾಡಿದಾರಲ್ಲ dharmasthala ದಲ್ಲಿ, ಯಾರಾದರೂ ಕಾಣೆ ಆಗಿದ್ದರೆ ಒಂದು ಮಾಹಿತಿ ಕೊಡಿ ಅಂತ.
ಓಕೆ. ಹಾಂ.
ಅದಕ್ಕೋಸ್ಕರ ನಾವೀಗ ಬಂದು ಇದ್ರ ಮೇಲೆ ದೂರು ಮಾಡ್ತೇವೆ.
ನಿಮಗೇನು ಸಂಶಯ ಇದೆ ಆ ಪ್ರಕರಣದ ಬಗ್ಗೆ, ಅವರ ಕಾಣೆಯಾದ ಬಗ್ಗೆ?
ಅದೇ ಈಗ ನಮಗೆ ಡೌಟ್ ಇರೋದು, ಏನು ಸಮ ಏನಾಗಿದೆ ಅಂತ ಆಗಬೇಕು ಅಂತ.
ಹಾಂ
ಇದು ಇದ್ದಲ್ಲ ಎಲ್ಲ ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂತ ನಾವು ಅದು ಅವ್ರಿಗೆ ಏನಾದರೂ ಒಂದು ಇದು ಮಾಡಬೇಕಲ್ಲ.
ಹಾಂ.
ಹಾಗೆ ಅದ್ರ ಬಗ್ಗೆ ಈಗ ನಾವು
ಯಾವಾಗ ಅಂದರೆ ಡೇಟ್ ಎಲ್ಲ ಗೊತ್ತಾ ನಿಮಗೆ?
ಡೇಟೆಲ್ಲ ಈಗ ಸರಿ ನಮಗೆ ನೆನಪಿಲ್ಲ, ತಿಂಗಳು ಸಹ ನೆನಪಿಲ್ಲ.
ತಿಂಗಳು ತಿಂಗಳು?
ಅದು ಒಂದು ನನಗೆ ನನ್ನ ಮದುವೆ ಟೈಮಲ್ಲಿ ಹೋದದ್ದು.
ಓಕೆ.
ಹಾಂ, ಅವಳು ಮ ಎಂಟನೇ ಕ್ಲಾಸ್ ಗಂಟ ಶಾಲೆಗೆ ಹೋಗಿದ್ದಾಳೆ.
ಏನು ಮಾಡ್ತಾಯಿದ್ರು ಅವರು?
ಹಾಂ, ಆಮೇಲೆ ಈಗ ಬೀಡಿ ಕಟ್ತಿದ್ಲು ಮನೆಯಲ್ಲಿ.
ಹಾಂ, ಆಮೇಲೆ? ಹಾಂ ಹಾಂ.
ಹಾಂ,
ಹೇಗೆ ಅಂದರೆ ಯಾರೋ ಫ್ರೆಂಡ್ಸು ಹಾಗೆ ಎಲ್ಲ ನಿಮ್ಗೆ ಆವಾಗೇನು ಸಂಶಯ ಬರಲಿಲ್ಲ?
ಫ್ರೆಂಡ್ಸ್ ಇರಲಿಲ್ಲ ಅವಳಿಗೆ, ಯಾರು ಫ್ರೆಂಡ್ಸ್ ಇರಲಿಲ್ಲ.
ಹಾಂ.
ಅದೇ ಅವರು ಕರ್ಕೊಂಡು ಹೋಗಿರೋರ್ದು ಮಾತ್ರ ಒಂದು ಪರಿಚಯ ಇದ್ದದ್ದು ಅವಳಿಗೆ, ಜಾಸ್ತಿ ಟಚ್ ಇದ್ದದ್ದು ಅವರು.
ಓಕೆ. ಹಾಂ
ಅವರು ನನ್ನ ಹತ್ರ ಖುದ್ದು ಹೇಳಿದ್ದಾರೆ, ನಾನು dharmasthala ಕ್ಕೆ ಹೋಗಿ ಬರ್ತೇವೆ ಇಬ್ಬರು ಅಂತ ಹೇಳಿದ್ದಾರೆ.
ಹಾಂ. ಹ್ಞೂ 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 ಹ್ಞೂ.
ನನ್ನ ಮೊಬೈಲಿಗೆ ಫೋನ್ ಮಾಡಿ ಹೇಳಿದ್ರು. ಯಾಕಂದರೆ ಅವಳ ಹತ್ರ ಮೊಬೈಲ್ ಏನು ಇರಲಿಲ್ಲ.
ಅಂದರೆ ದೇವಸ್ಥಾನಕ್ಕಾ ಹೇಗೆ? ಅಲ್ಲಿಂದ?
ಹಾಂ, ದೇವಸ್ಥಾನಕ್ಕೆ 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 ಹೋಗಿ ಹೋಗ್ತೇನೆ ಅಂತಲೇ ಹೇಳಿದ್ರು.
ಹಾಂ ಹಾಂ ಹಾಂ
ಅಲ್ಲ ಸರ್,
ಅದು ಕಂಪ್ಲೇಂಟ್ ತಗೊಳ್ಳದ ಕಾರಣ ಸಹ ಅದೇ, ಯಾಕಂದರೆ ಅದರಲ್ಲಿ ಒಂದು ಹೆಸರು ಉಂಟಲ್ಲ, dharmasthala ಕ್ಕೆ ಹೋಗಿದ್ದಂತ ಒಂದು ಹೆಸರು ಉಂಟಲ್ಲ, ಅದು ಆ ಕಾರಣದಿಂದ ಅವರು ಕಂಪ್ಲೇಂಟ್ ತಗೊಳ್ಳಿಲ್ಲ.
ಹಾಂ ಹಾಂ. ಓಕೆ.
ನಾವೇನಾದರೂ ಮದುವೆಗೆ ಹೋಗಿದ್ದು ಬೇರೆ ಬೇರೆ ಕಡೆ ಹೋಗಿ ಏನಾದರೂ ಮಿಸ್ಸಿಂಗ್ ಆಗಿದ್ದರೆ ಅವರು ಕಂಪ್ಲೇಂಟ್ ತಗೊಳ್ತಾ ಇದ್ದರು.
ಓಕೆ.
ಅವ್ರು ಕಂಪ್ಲೇಂಟ್ ಆ ಕಾರಣಕ್ಕೆ ತಗೊಳ್ಳಿಲ್ಲ ಅಂತ ಇಲ್ಲಿ ನಮಗೆ ನಮಗೆ ಒಂದು ಡೌಟ್.
ಅಲ್ಲ ಸರ್, ಜೊತೆ ಕರ್ಕೊಂಡು ಹೋಗಿದ್ರಲ್ಲ ಅವ್ರು ಯಾರು ಹೇಳ್ಬೇಕಲ್ಲ, ಹೆಂಗೆ ನನಗೆ ಗೊತ್ತಿಲ್ಲ ಅಂತಂದರೆ ಈಗ ಈಗ ಅವರೇ ಎಲ್ಲ ಕರ್ಕೊಂಡು ಹೋಗಿದ್ದಾರೆ ಅನ್ನಂಗೆ ಆಗ್ಬಿಡುತ್ತಲ್ವ?
ಹಾಂ, ಅದೇ ಈಗ ಅದೇ ಈಗ ಅವರೇ ಈಗ ಇದು ಅವರೇ ಚೆಕ್ ಮಾ ಅವ್ರ ಹತ್ರ ಈಗ ಅವರೇ ಕೇಳಬೇಕಷ್ಟೆ, ಇದು ಏನಾಗಿದೆ ಅಂತ.
ಹ್ಞೂ. ನಿಮ್ಮ ಮನೆಯವ್ರ ಹತ್ರ ಯಾರು ಯಾರೋ ಹೋದ್ರ ಜೊತೆಗೆ ಹೋದ್ರು ಅಂತಂದ್ರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿಗೆ ಹೋದ್ರು ಏನಾದರು ಅಂತ.
ಹಾಂ ಹೌದು, ಅದೇ ಅದೇ ಅದಕ್ಕೆ ಈಗ ನಾ ಹಾಂ ಅದೇ ಅದೇ ಅದಕ್ಕೆ ನಾವೀಗ ಇಷ್ಟರಗಂಟ ನಾವು ಸುಮ್ಮನೆ ಇದ್ದದಂದರೆ ನಮ್ಗೆ ಯಾ ಏನು ಮಾಡಬೇಕಂತೇಳಿ ಇದು ಆಗಲಿಲ್ಲ.
ಈಗ ಅವ್ರು ನನಗೆ ಗೊತ್ತಿಲ್ಲ ಅಂತ ಹೇಳಲ್ಲ ಅಂದರೆ ಈಗ ನಿಮ್ಮನೆ ಹೆಣ್ಮಗಳು ತಾನೆ, ಅದು ಹೆಂಗೆ ಸುಮ್ಮನೆ ಇರೋಕ್ಕಾಗುತ್ತೆ?
ಯಾರ ಹತ್ರ ಮಾತಾಡಬೇಕು ನಂತರ ನಾವು ಮಾತ್ರ ಅಷ್ಟು ಹೋರಾಡುವಷ್ಟು ನಮ್ಮ ಹತ್ತಿಗೆ ತಾಕತ್ತು ಸಹ ಇಲ್ಲ.
ಯಾಕೆಂದರೆ ಒಬ್ಬಳೇ ಬಂದು ಮಿಸ್ ಆಗಿದ್ದಾಳೆ ಅಂದರೆ ನಿಮ್ಮ ನಿಮ್ಮ ಅನುಮಾನ ನಿಮ್ಮ ಅದು ಬೇರೆ ಅವಾಗಿರುತ್ತೆ ಇರುತ್ತೆ.
ಒಬ್ಬಳೇ ಅಲ್ಲ, ಒಬ್ಬಳ ನಮಗೆ ಅನುಮಾನ ಅವ್ರು ಇರೋದು, ಅವ್ರು ಕರ್ಕೊಂಡೋಗಿರೋರ ಮೇಲೆ ಅನುಮಾನ ಇರೋದು.
ಬಟ್ ಕರ್ಕೊಂಡು ಹೋದವರು ಮತ್ತೆ
ಈಗ ಇವರ ಹತ್ರ ಸಹ ಹೇಳಿರೋದು ಸಹ ನಾವು ಅವ್ರ ಹತ್ರ ಎಲ್ಲ ಓಪನ್ ಆಗಿ ಹೇಳಿದ್ದೇವೆ.
ಹ್ಞೂ ಹ್ಞೂ
ಹೌದು, ಅದು ತನಿಖೆ ಮಾಡ್ತಾರೆ. ತನಿಖೆ ಮಾಡ್ದಾದ್ಮೇಲೆ ಯಾರು
ವಾಪಸ್ ಬಂದವಳು ಏನಂತ ಹೇಳಿದ್ರು ಅವರು? ಹಾಂ, ಏನು ಕರ್ಕೊಂಡು ಹೋದವರು?
ಅವರು ನಮ್ಮ ಹತ್ರ ಈಗ ಮಾತಾಡೋದಿಲ್ಲ.
ಹಾಂ, ಅಲ್ಲ ಆವತ್ತೇನು ಹೇಳಿದರು?
ಮಾತು ಅವತ್ತು ನಮಗೆ ಗೊತ್ತಿಲ್ಲ ಅಂತಲೇ ಹೇಳಿದ್ದು, ಯಾವ ಕಾರಣಕ್ಕೂ ಗೊತ್ತಿಲ್ಲ ಅಂತ.
ಹಾಂ
ನಮ್ಮ ಹತ್ರ ಪ್ರೂಫ್ ಇಲ್ಲ.
ಹಾಂ.
ನಾವು ಏನು ಈಗ ಹಾಗೆಲ್ಲದ್ರ ಮೊಬೈಲೆಲ್ಲ ಉಂಟು, ವೀಡಿಯೋ ಎಲ್ಲ ಮಾಡ್ಬೋದು, ಬೇಕಾದರೆ ಇದು ತೆಗಿಬೋದು. ಆಗ ನಮಗೆ ಅಷ್ಟು ಇದು ಆಗಲಿಲ್ಲ, ಗೊತ್ತಾಗಲಿಲ್ಲ.
ಆಗೆಲ್ಲ ಅವ್ರ ಹತ್ರ ಸಹ ಮೊಬೈಲೆಲ್ಲ ಇರಲಿಕ್ಕಿಲ್ಲ, ನಿಮ್ಮ ತಂಗಿ ಹತ್ರ ಇರಲಿಲ್ಲ.
ಅವರ ಹತ್ರ ಮೊಬೈಲ್, ತಂಗಿ ಹತ್ರ ಮೊಬೈಲ್ ಇರಲಿಲ್ಲ, ಇಲ್ಲಿ ಅವರ ಹತ್ರ ಮೊಬೈಲ್ ಇತ್ತು.
ಇವರು ಹೋದವ್ರ ಹತ್ರ?
ಅವರ ಮೊಬೈಲಲ್ಲೇ ನನಗೆ ಫೋನ್ ಮಾಡಿ ಹೇಳಿ.
ಹಾಂ ಹಾಂ.
ಹಾಂ,
ನಿಮ್ಮೂರಲ್ಲಿ ಈ ಥರ ಮತ್ತೆ ಬೇರೆ ಅವರ ಪ್ರಕರಣಗಳಾಗಿದ್ದಾವ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಬೇರೆ ಇಲ್ಲ, ಬೇರೆ ಪ್ರಕರಣ ಆಗಲಿಲ್ಲ. ಮತ್ತು ನಾವು dharmasthala ಕ್ಕೆ ಹೋಗಿದ್ದಲ್ಲ ಅಂತ ಅಷ್ಟು ಹೇಳ್ಬೋದು ಅಷ್ಟೇ. ಮತ್ತು ನಾವು dharmasthala ಮೇಲೆ ಅವರ ಮೇಲೆ ಹಾಕುವಾಗೆ ನಾವು ಇಲ್ಲ, ಅದು ತನಿಖೆ ಮೇಲೆ ಗೊತ್ತಾಗ್ತದೆ ಯಾರು.
ಅಲ್ಲ, ಈಗ ಧರ್ಮಕ್ಷೇತ್ರ ದೇವರು ಅಂತಂದರೆ ಲಕ್ಷಾಂತರ ಜನ ಬರ್ತಾರೆ ಹೋಗ್ತಾರೆ.
ಅಲ್ಲ, ಅದು ಕ್ಷೇತ್ರದ ಬಗ್ಗೆ ನಾವು ಏನು ಹೇಳುವುದಿಲ್ಲ.
ಹಾಂ,
ಅಲ್ಲ, ನನ್ನ ಹತ್ರ ಹೇಳಿದ್ದ ಅವರು ಹಾಗೆ ಅಲ್ಲಿಗೆ ಹೋಗ್ತೇನೆ ಅಂತ. ಆದರೆ ಈಗ ಹೇಳಲೇಬೇಕಲ್ಲ ನಾವು ಇಂಥ ಇಂಥ ಕಡೆಗೆ ಹೋಗ್ತೇನೆ ಅಂತ ಹೇಳಿದ್ರೆ.
ಈಗ ನಿಮಗೆ ಏನು ಧೈರ್ಯ ಬಂತಾ? ಯಾಕೆ ಈಗ ಬಂದು ಕೊಡಲಿಕ್ಕೆ ಕಾರಣ?
ಧೈರ್ಯ ಬಂದಂದರೆ ನಮಗೆ ನಮಗೆ ಯಾರು ರಾಜಕೀಯ ಹತ್ರ ನಾವು ಯಾರ ಹತ್ರನೂ ಹೇಳಲಿಕ್ಕೆ ಹೋಗಲಿಲ್ಲ, ಧೈರ್ಯ ಬಂದದ್ದು. ಈಗ ಎಲ್ಲ ಹೇಳ್ತಾ ಇದ್ದಾರಲ್ಲ, ನೋಡಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಹುಡುಕಿ ಕೊಡ್ತಾರೆ ಅಂತ. ಒಂದು ನೋಡೋಣ, ನಾವು ಸಹ ಒಂದು ಕಂಪ್ಲೇಂಟ್ ಕೊಟ್ಟರೆ ನಮಗೆ ಒಂದು ಸಲ ಮತ್ತು ಅವ ಅದು ಈಗ ಅದೇ ಇದ್ರ ಮೇಲೆ ನಮಗೆ ತುಂಬ ನಂಬಿಕೆ ಇದೆ.
ನೀವೇ ತಿಳ್ಕೊಂಡು ಬಂದ್ರಾ ಅಥವಾ ಯಾರು ನಿಮಗೆ ಹೇಳಿದ್ರಾ ಹೋಗಿ ಒಳ್ಳೆದ ನ್ಯಾಯ ಸಿಗ್ತದೆ ಅಂತ ಏನಾದ್ರು ಹೇಳಿದ್ರ?
ಇಲ್ಲ, ಯಾರು ಹೇಳಿಲ್ಲ ನಮಗೆ ನ್ಯಾಯ ಇಲ್ಲ, ಬೇರೆ ಯಾರು ಹೇಳಿಲ್ಲ ನಮಗೆ. ನಮ್ಮ ಇದರಲ್ಲೇ ನಾವು ಬಂದದ್ದು. ಬೇರೆ ನಮಗೆ ಅವರು ಇವರು ರಾಜಕೀಯವರು ಯಾರು ನಮಗೆ ಅಲ್ಲಿಗೆ ಹೋಗಿ.
ಹೇಳಿ ಅವರ ಬಗ್ಗೆ ಸ್ವಲ್ಪ ಹೇಳಿ, ಹೆಸರು ಅದು ಇದೆಲ್ಲ, ಎಷ್ಟು ಏಜ್ ಆಗಿತ್ತು ನಿಮ್ಮ
ಯಾರ್ದು
ನಿಮ್ಮ ತಂಗಿಯ
ತಂಗಿದ್ದು?
ತಂಗಿಗೆ ಹದಿನೇಳು ವರ್ಷ, ಅವಳು ಹೋಗುವಾಗ ಹದಿನೇಳು ವರ್ಷ.
ಅವಾಗ.
ಈಗ?
ಹೇಮಾ ಹೇಮಾವತಿ ಅಂತ ಹೆಸರು.
ಹಾಂ, ಸರಿಯಾಗಿ ಎಷ್ಟು ವರ್ಷ ಆಯ್ತು ಈಗ?
ಹಾಂ, ಅದೇ ಎರಡು ಸಾವಿರದ ಹನ್ನೆರಡರಲ್ಲಿ ಹೋಗಿದ್ದು, ಈಗ ಎರಡು ಸಾವಿರದ ಇಪ್ಪತ್ತೈದು.
ಇಪ್ಪತ್ತೈದು.
ಅಲ್ಲಿ ನಮ್ಮ ತಾಯಿ ಅದೇ ಚಿಂತೆಯಲ್ಲಿದ್ದಾರೆ ಈಗ ಸಹ ಇದೆ. ನಮ್ಮ ತಾಯಿ ಉಂಟಲ್ಲ, ಅದೇ ಚಿಂತೆಯಲ್ಲಿದ್ದಾರೆ. ಅವರು ಸ್ವಲ್ಪ ಮಾನಸಿಕ ಸಹ ಅದರಲ್ಲಿ ಆಗಿದೆ. ಅದಕ್ಕೋಸ್ಕರ ಈಗ ನಾವು ಅವರು ಇರುವಾಗಲೇ ಒಂದು ಏನಾದರೂ ಗೊತ್ತಾದರೆ ನಮಗೂ ಸಹ ಒಂದು ಧೈರ್ಯ ಆಗ್ತದಲ್ಲ ಅಂತೇಳಿ ಬಂದ. ನನ್ನ ಹೆಸರು ನಿತಿನ್ ಅಂತ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.